Chikkaballapur ನಗರಕ್ಕೆ ಹೊಂದಿಕೊಂಡೇ ಇರುವ ಅಗಲಗುರ್ಕಿ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಇಂದು ಉದ್ಘಾಟನೆಯಾಯಿತು. ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್ ಮತ್ತು ಅಗಲಗುರ್ಕಿ ಗ್ರಾಮ ಪಂಚಾಯಿತಿ ಪಿಡಿಒ ಅಶೋಕ್ ನೂತನ ಕಟ್ಟಡ ಉದ್ಘಾಟನೆಯಲ್ಲಿ ಭಾಗವಹಿಸಿದ್ದರು. ವಿವಿಧ ಮೂಲಗಳಿಂದ 1.07 ಕೋಟಿ ಅನುದಾನದಲ್ಲಿ ಸುಸಜ್ಜಿತ ಕಟ್ಟಡ ನಿರ್ಮಾಣ ಮಾಡಲಾಗಿದ್ದು, ಈ ಕಟ್ಟಡದಲ್ಲಿ ಇನ್ನು ಮುಂದೆ ಸ್ಥಳೀಯರಿಗೆ ಸೇವೆಗಳು ಲಭ್ಯವಾಗಲಿವೆ. ನೂತನ ಕಟ್ಟಡ ಉದ್ಘಾಟನೆ ನಂತರ ಮಾತನಾಡಿದ ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್ ಅವರು, ವಿವಿಧ ಮೂಲಗಳಿಂದ 59 ಲಕ್ಷ, ಕಾಂಪೌಂಡ್ ನಿರ್ಮಾಣಕ್ಕೆ 10 ಲಕ್ಷ ಅನುದಾನ, ನರೇಗಾದಲ್ಲಿ 20 ಲಕ್ಷ ಅನುದಾನ ಬಳಕೆ ಮಾಡಲಾಗಿದೆ. ಆರ್ಜಿಪಿಎಸ್ವೈ ಯೋಜನೆಯಡಿ ಕಟ್ಟಡದ ಒಳಾಂಗಣ ವಿನ್ಯಾಸಕ್ಕೆ 10 ಲಕ್ಷ ಬಳಕೆ ಮಾಡಲಾಗಿದ್ದು, 6 ಲಕ್ಷ ರುಗಳನ್ನು ಇತರೆ ಕಾಮಗಾರಿಗಳಿಗೆ ಬಳಸಲಾಗಿದೆ. ಎಲ್ಲ ಸೇರಿ ಒಟ್ಟು 1.07 ಕೋಟಿ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ ಮಾಡಲಾಗಿದ್ದು, ನಿಗದಿತ ಕಾಲಮಿತಿಯಲ್ಲಿ ಕಟ್ಟಡ ನಿರ್ಮಾಣ ಮಾಡಲಾಗಿದೆ ಎಂದರು.
ಆರ್ಥಿಕವಾಗಿ ಸಂಪನ್ಮೂಲನೂ ತುಂಬ ಚೆನ್ನಾಗಿತ್ತು, ಉತ್ತಮ ಆಡಳಿತ ವ್ಯವಸ್ಥೆ ಇತ್ತು. ಆದರೆ ನಮಗೆ ನಿವೇಶನದ ಕೊರತೆಯಿಂದ ಇಲ್ಲಿ ಸಕಾಲದಲ್ಲಿ ಕಟ್ಟಡ ಕಟ್ಟೋದಕ್ಕೆ ಆಗಿರಲಿಲ್ಲ. ನಮ್ಮ ಸರ್ ಹೇಳಿದಾಗೆ ಇವತ್ತೇನು ಇಲ್ಲಿ ಕಟ್ಟಡ ಇದೆ, ಇದು ಒಂದು 10-12 ವರ್ಷದ ಹಿಂದೆ ಆಗಬೇಕಿತ್ತು. ಆದರೆ ನಿವೇಶನದ ಕೊರತೆ ಇತ್ತು. ಆದರೆ ತದನಂತರದ ಬಂದಂಥ ಸರ್ಕಾರದ ನಿಯಮಗಳಲ್ಲಿ ಇಲ್ಲಿ ಹುಲ್ಲುಬನಿ ಖರಾಬು ಅಂತ ಇತ್ತು. ಊರು ಒಳಗಡೆ ನಮ್ಮ ಉದ್ದೇಶ ಸ್ಥಳೀಯರಿಗೆ ಅವರ ಅಂಗೈ ಹಂತದಲ್ಲಿ ಹೇಟಿಕಬೇಕು ಸರ್ಕಾರಿ ಸೇವೆ ಅನ್ನೋದು. ಹಾಗಾಗಿ ಈ ಗ್ರಾಮದಲ್ಲೇ ಒಂದು ಕಟ್ಟಡ ಕಟ್ಟೋದಕ್ಕೆ ಇದ್ದಂಥ ಮೂಲ ಕೊರತೆ ನಿವೇಶನ ಇತ್ತು. ಕಾರಣ ಇದು ಹುಲ್ಲುಬನೆ ಖರಾಬು ಇತ್ತು, ನಮ್ಮ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿರಲಿಲ್ಲ. ಆದರೆ ಸರ್ಕಾರ ಕಂದಾಯ ಇಲಾಖೆ ಅದನ್ನು ನಮ್ಮ ಈ ಒಂದು ಗ್ರಾಮ ಠಾಣ ಅಂತ ಇದನ್ನು ಎಕ್ಸ್ಟೆನ್ಷನ್ ಮಾಡಿ ಈ ಒಂದು ನಿವೇಶನ ಕಟ್ಟೋದಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಈ ಒಂದು ಕ್ಷಣದಲ್ಲಿ ನಾನು ಆ ಒಂದು ಅಂದು ಕರ್ತವ್ಯ ನಿರ್ವಹಿಸಿದಂಥ ಅಧಿಕಾರಿಗಳನ್ನು ಸ್ಮರಿಸೋದು ನನ್ನ ಕರ್ತವ್ಯ ಅಂತ ಪರಿಭಾವಿಸ್ತೀನಿ.
ಅಗಲಗುರ್ಕಿ ಗ್ರಾಮ ಪಂಚಾಯಿತಿ ಪಿಡಿಒ ಅಶೋಕ್ ಮಾತನಾಡಿ, ನಿವೇಶನ ಕೊರತೆಯಿಂದ ಕಟ್ಟಡ ನಿರ್ಮಾಣ ತಡವಾಯಿತು. ಆದರೆ ನಂತರ ಸರ್ಕಾರಿ ಜಮೀನು ಬಳಸಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು 1.07 ಕೋಟಿ ರುಗಳ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. ಸುಸಜ್ಜಿತ ಕಟ್ಟಡ ಇನ್ನು ಮುಂದೆ ಸ್ಥಳೀಯರ ಸೇವೆಗೆ ಮೀಸಲಾಗಿದೆ ಎಂದರು. News bureau, CTV news, Chikkaballapur.